Yello Jogappa Nin Aramane ಇದೊಂದು ಹುಡುಕಾಟದ ಕತೆ. ಟ್ರೇಲರ್ ಒಂದು ಡೈಲಾಗ್ ಬರುತ್ತೆ, ನಮ್ಮ ವೇಣು ಬರೆದಿರೋ ಡೈಲಾಗು, ತುಂಬ ಅದ್ಭುತವಾದ ಡೈಲಾಗು. ಎಲ್ಲರೂ ದುಡ್ಡುಗೋಸ್ಕರ ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ, ನಿನ್ನ ಖುಷಿಗೋಸ್ಕರ ಏನು ಮಾಡ್ತಿದ್ಯಾ ಅಂತ ಯಾರೂ ಕೇಳಲ್ಲ ಅಂತ. ಈ ಸಂದರ್ಭದಲ್ಲಿ ಆ ಡೈಲಾಗ್ನ ನನ್ನ ಲೈಫಿಗೆ ನಾನು ಕನೆಕ್ಟ್ ಮಾಡ್ಕೋತೀನಿ. ನನ್ನ ಖುಷಿಗೋಸ್ಕರ, ನನ್ನ ಪ್ಯಾಷನ್ಗೋಸ್ಕರ ಈ ಸಿನಿಮಾ ಮಾಡಿದ್ದೀನಿ. ಅಂದರೆ ಸಿನಿಮಾಕ್ಕೆ ಬಂದಿದ್ದೀನಿ ನಾನು. ಇಷ್ಟು ವರ್ಷಗಳ TV journey ನಂತರ ಸಿನಿಮಾ ಕನಸಾಗೆ ಉಳಿದಿರುತ್ತೆ ಒಬ್ಬ ನಿರ್ದೇಶಕನಿಗೆ. ನಾವೆಲ್ಲರೂ ಮನೆಯಿಂದ ಬ್ಯಾಗ್ ಇಟ್ಕೊಂಡು ಹೊರಟಾಗ ಸಿನಿಮಾ ಮಾಡೋದಂತಲೇ ಹೊರಟಿರ್ತೀವಿ. TV ಅವಕಾಶ, ಅನ್ನ ಮತ್ತು ನೆಲೆ ಎಲ್ಲವನ್ನೂ ಕೊಡ್ತು, ಕೀರ್ತಿ ಮತ್ತು ಕೆಲಸನೂ ಕೊಡ್ತು. ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದ್ವಿ. ಸಿನಿಮಾ ಅನ್ನೋದು ಒಂದು ಕನಸು ಮತ್ತು ಒಂದು ಆಸೆ ಉಳಿಯುತ್ತೆ ಒಬ್ಬ ಮನುಷ್ಯನಿಗೆ, ಅದನ್ನು ಮಾಡಲೇಬೇಕು ಅನ್ನೋದೊಂದಿರುತ್ತೆ. ಆ ನಿಟ್ಟಲ್ಲಿ ಹುಟ್ಕೊಂಡಿದ್ದ ಕತೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆದು. ಸೊ ವೈಯಕ್ತಿಕವಾಗಿ ನಾನೊಬ್ಬ ತುಂಬ ತಿರುಗಾಡುವಂಥ ವ್ಯಕ್ತಿ. ಕೆಲಸ ಇಲ್ಲ ಅಂದರೆ ಎಲ್ಲಾದರೂ ಅವಕಾಶ ಸಿಗುತ್ತಾ ಬೇರೆಯವ್ರಿಗೆ ಹೋಗೋದಕ್ಕೆ ಅಂತ ಕಾಯ್ತಾ ಇರ್ತೀನಿ. 300 ಕಿಲೋಮೀಟರ್ ದೂರದಲ್ಲಿ ಯಾರಾದರೂ ಮದುವೆ ಕರೆದ್ರು ಕೂಡ ನಾನು ಹೋಗಿ ಬರ್ತೀನಿ. ಯಾಕಂದ್ರೆ ನನಗೆ ಆ ಮದುವೆ ಅಷ್ಟು ಇಂಪಾರ್ಟೆಂಟು, ಹೋಗಿ ಬರೋದು ಒಂದು ಆ ಜರ್ನಿ, ಆ ಟ್ರಾವೆಲ್ ನಾನು ತುಂಬ ಪ್ರೀತಿ ಮಾಡ್ತೀನಿ. ಆ ಥರದ್ದು ವ್ಯಕ್ತಿತ್ವ ಇರೋದ್ರಿಂದ ಬಹುಶಃ ಆಮೇಲೆ ಜರ್ನಿ ಸಿನಿಮಾಗಳು ಗೆದ್ದಿರೋ ಉದಾಹರಣೆಗಳು ತುಂಬ ಇದೆ. ಅದಕ್ಕೊಂದಿಷ್ಟು ಸೈಂಟಿಫಿಕ್ ರೀಸನ್ ಇದೆ, ಆಮೇಲೆ ಒಂದಿಷ್ಟು ಕಾರಣಗಳಿದೆ ಯಾಕೆ ಗೆಲ್ಲುತ್ತೆ ಅಂತ. ಕನ್ನಡದ ಮಟ್ಟಿಗೆ ಜರ್ನಿ ಸಿನಿಮಾಗಳು ಕಡಿಮೆ, ಅಂದರೆ ಚಾರ್ಲಿನೇ ಲೇಟೆಸ್ಟ್ ಎಕ್ಸಾಂಪಲ್ ನಮಗೆ. ಆ ಕಾರಣಕ್ಕೆ ಈ ಝೋನರ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಇದು ಕಾನ್ಸೆಪ್ಟ್ ಡೆವಲಪ್ ಮಾಡ್ಕೊಂಡು ಹೋಗಿದ್ದು. ಒಬ್ಬ ಹುಡುಗ, ಇವತ್ತಿನ ತಲೆಮಾರಿನ ಹುಡುಗ, ತನ್ನ ಇದಕ್ಕೆ ಅಪ್ಪ ಮತ್ತು ಮಗನ ಒಂದು ಕ್ಲ್ಯಾಶು, ಸಣ್ಣ ಒಂದಿದು, ಈ ಮೊಬೈಲು ಮತ್ತು ರೀಲ್ಸ್ ಮಾಡುವಂಥ ಹುಡುಗ, ಅವನ ಬದುಕಲ್ಲಿ ಆಗುವಂತಹ ಒಂದು ಆದಂತಹ ಒಂದು ಘಟನೆ. ಅವನು ದೇಶ ಸುತ್ತಕ್ಕೆ ಹೊರಟಿದ್ದಾನೆ, ಯಾಕೆ ಹೋಗ್ತಾನೆ ಅನ್ನೋದು. ಇವತ್ತು ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ. ಬಹಳಷ್ಟು ಜನ ನಮ್ಮ ಕನ್ನಡದ ಹುಡುಗರುಗಳಲ್ಲಿ ಬೈಕಲ್ಲಿ ಹೋಗಿದ್ದಾರೆ, ಕಾರಲ್ಲಿ ಹೋಗಿದ್ದಾರೆ, ಟ್ರೈನಲ್ಲಿ ಹೋಗಿದ್ದಾರೆ. ಅಲ್ಲಿ ರೀಲ್ಗಳನ್ನ ಮಾಡಿ ಅಲ್ಲೇನೋ ತೋರಿಸಿ ಅದನ್ನು ದಾಖಲೆ ಮಾಡ್ಬೇಕನ್ನೋ ಒಂದು ಖುಷಿ, ಒಂದು ಅಡ್ವೆಂಚರ್ ಅವ್ರ ಮೈಂಡಲ್ಲಿದೆ. ಅಂತಹ ಎಲ್ಲ ಹುಡುಗರನ್ನ ನನ್ನ ಹೀರೋ ರಿಪ್ರೆಸೆಂಟ್ ಮಾಡ್ತಾನೆ. ಮೊಬೈಲ್ ಹಿಡ್ಕೊಂಡು ಯಾರು ವಿಡಿಯೋ ಮಾಡ್ತಾರೆ ಅವರೆಲ್ಲರೂ ನನ್ನ ಹೀರೋ ಥರದ ಕ್ಯಾರೆಕ್ಟರ್ಗಳು ಅಂತ ನಾನು ಅಂದ್ಕೊಂಡು ಈ ಕಥೆನ ಮಾಡಿದ್ದೀನಿ. ಅವರೆಲ್ಲರಿಗೂ ಕನೆಕ್ಟ್ ಆಗಬೇಕು ಅನ್ನೋ ಥರದ ಕಥೆನ ಮಾಡಿದ್ದೀವಿ ಇದನ್ನು. ಸೊ ಇಲ್ಲಿ ಇವನು ಹೋಗ್ತಾ ಹೋಗ್ತಾ ದಾರಿನಲ್ಲಿ ಯಾರ್ಯಾರು ಎದುರಿಗೆ ಸಿಗ್ತಾರೆ, ಎದುರಿಗೆ ಸಿಕ್ಕೋರಿಂದ ಇವನೇನು ಕಲಿತಾನೆ, ಇವರಿಂದ ಅವನೇನು ಕಲಿತಾನೆ, ಆ ಸರ್ಕಮ್ಸ್ಟಾನ್ಸಸ್ಸು ಮತ್ತು ಆ ಇದುಗಳು ಇವನನ್ನಲ್ಲಿ ಕರ್ಕೊಂಡು ಹೋಗುತ್ತೆ. ಸೊ ಅದು ಸಿನಿಮಾದ ಮುಖ್ಯಾಂಶ ಆಗುತ್ತೆ. ಬೆಂಗಳೂರಿನಿಂದ ಹಿಮಾಲಯದವರೆಗೂ ಕತೆ ಸಾಗುವಾಗ ಬಹಳಷ್ಟು ಪ್ರಾಂತ್ಯಗಳು, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಡೆಲ್ಲಿ, ಆಗ್ರಾ, ಪಂಜಾಬು, ಆಮೇಲೆ ಮನಾಲಿ, ರೋಹ್ಟಾಂಗ್ ಪಾಸು, ಆ ಸ್ಪಿಟಿ ವ್ಯಾಲಿ, ಅಲ್ಲಿ ತನಕ ಹೋಗುವಾಗ ಬರುವ ಬೇರೆ ಬೇರೆ ಭಾಷೆಯ ಬೇರೆ ಬೇರೆ ಸಂಸ್ಕೃತಿಯ ಕೆಲವು ಪಾತ್ರಗಳು ಕತೆಗೆ ಹೇಗೆ ಸ್ಪಂದಿಸ್ತವೆ ಅನ್ನೋದು ಒಂದು ಆಡಿಯನ್ಸ್ ನೋಡ್ಬೋದಾದಂತಹ ಎಲಿಮೆಂಟ್ ಆಗಿರುತ್ತೆ ಈ ಕಥೆನಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.